ತಾತ್ಪರ್ಯ ಹೀಗೆ ಸಂಕಲ್ಪ ಪ್ರಭವಾನ್ ಕಾಮಾನ್ ತ್ಯಕ್ತ್ವಾ ಸರ್ವಾನಶೇಷತಃ. ಸಂಕಲ್ಪ ಪ್ರಭವಾನ್ ಕಾಮಾನ್, ಸಂಕಲ್ಪದಿಂದಲೇ ಉಂಟಾಗಿರುವ ಇಚ್ಛೆ, ಮನಸ್ಸಿನಿಂದ ಉಂಟಾಗಿರುವ ಇಚ್ಛೆ ಯಾವಾಗ ಅದು ಎಲ್ಲ ಹೋಗಿ ಬಿಡ್ತದೆಯೋ ಆಗ ಆತ್ಮಸ್ವರೂಪದ ಪ್ರಾಪ್ತಿ ಆಗ್ತದೆ. ಯದಾ ಸರ್ವೇ ಪ್ರಮುಚ್ಯಂತೆ ಕಾಮಾಯಸ್ಯ ಹೃದಿ ಶ್ರಿತಾಃ ಅಥ ಮರ್ತ್ಯೋ ಮೃತೋ ಭವತ್ಯತ್ರ ಬ್ರಹ್ಮ ಸಮಶ್ನುತೆ. ಹೀಗೆ ಇಚ್ಛೆ ಸಂಕಲ್ಪ ಇರೋವರೆಗೆ ಸಂಕಲ್ಪ ಮಾತ್ರ ಸಂಭವೋ ಬಂಧ. ಸಂಕಲ್ಪ ಮಾತ್ರ ಮಿದಮುತ್ಸೃಜ ಮಾಂ ನಿರ್ವಿಕಲ್ಪಂ ಆಶ್ರಿತ್ಯ ಮಾಮಕ ಪದಂ ಹೃದಿ ಭಾವಯಸ್ವ. ಸಂಕಲ್ಪ ಮಾತ್ರ ಮಿದಂ ಸೃಜ, ಈ ಸಂಕಲ್ಪ ಇಂದಲೇ ಬದ್ಧ, ಅದನ್ನ ಬಿಟ್ಟುಬಿಡು. ಸಂಕಲ್ಪ ಅಂದ್ರೆ ವಿಷಯವಾಸನೆಯ ಕಾಮನೆ ಬಿಟ್ಟು, ಇದರ ಈ ವಿಷಯವಾಸನೆ ಯಾವುದರಿಂದ ಉಂಟಾಯ್ತೋ ಅಂತ ಮನಸ್ಸಿನ ಚಾಂಚಲ್ಯ ಬಿಟ್ಬಿಡು, ಮನಸ್ಸಿನ ಕಲ್ಪನೆ ಬಿಟ್ಬಿಡು, ನಿಶ್ಚಲವಾದ ಸ್ವರೂಪದ ಕಡೆ ಲಕ್ಷ್ಯ. ಹೀಗೆ ಸಂಕಲ್ಪ ತ್ಯಾಗ, ಇಚ್ಛೆಯ ತ್ಯಾಗ ಮೋಕ್ಷಕ್ಕೆ ಕಾರಣವಾಗುವುದು ಎಂದು. ಇಚ್ಛಾ ಮಾತ್ರ ಅವಿದ್ಯೇಯಂ ತನ್ನಾಶೋ ಮೋಕ್ಷ ಉಚ್ಯತೆ. ಇಚ್ಛೆ ಅವಿದ್ಯೆಯಿಂದ ಉಂಟಾಗುವುದು, ಆ ಅವಿದ್ಯೆಯಿಂದಲೇ ದೇಹಾಭಿಮಾನ ಉಂಟಾಗುವುದು. ದೇಹಾಭಿಮಾನವೇ ಬಂಧ, ಇದರ ಬಿಡುಗಡೆಯೇ ಮೋಕ್ಷ. ಅನಾತ್ಮರೂಪ ದೇಹಾದೀನ್ ಯದಾ ಆತ್ಮತ್ವೇನ ಅಭಿಮನ್ಯತೆ ಸೋಭಿಮಾನ ಆತ್ಮನೋ ಬಂಧ. ಅನಾತ್ಮರೂಪವಾಗಿರುವಂಥ ದೇಹ, ಇಂದ್ರಿಯಗಳು, ಪ್ರಾಣ, ಮನಸ್ಸು, ಬುದ್ಧಿ, ಇವುಗಳಲ್ಲಿ ಅಂದ್ರೆ ಅನಾತ್ಮ ರೂಪವಾಗಿರುವಂಥದ್ದೇ ಎಲ್ಲ ಕಾರ್ಯ, ಕಾರ್ಯ ಜಡ, ಇದು ಅನಾತ್ಮರೂಪ. ಆತ್ಮ ಆತ್ಮ ಜ್ಞಾನಮಯ ಪುಣ್ಯ ಜ್ಞಾನರೂಪ. ಹೀಗೆ ಆನಂದಾತ್ಮ, ಆತ್ಮ ಆನಂದ ರೂಪವೂ ಇದೆ, ಚೈತನ್ಯ ರೂಪವೂ ಇದೆ. ಹೀಗಿರೋದು ಅಂಚತ ಇತಿ ಆತ್ಮ ಪ್ರಕಾಶ ರೂಪನಾದ್ರಿಂದಲೇ ಆ ಆತ್ಮಕ್ಕೆ, ಆ ಆತ್ಮಸ್ವರೂಪಕ್ಕೆ, ಜೀವಿಗೆ ಆತ್ಮ ಎಂದು ಹೆಸರು. ಹೀಗೆ ಅನಾತ್ಮರೂಪ ದೇಹಾದೀನ್ ಯದಾತ್ಮತ್ವೇನ ಅಭಿಮನ್ಯತೆ ಸೋಭಿಮಾನ ಆತ್ಮನೋ ಬಂಧ. ಅನಾತ್ಮರೂಪವಾಗಿರುವಂಥ ಎಷ್ಟು ಕಾರ್ಯ ಅವ್ಯಕ್ತದಿಂದ ಅವ್ಯಕ್ತಾನ್ ಮಹತ ಮಹತೋ ಅಹಂಕಾರ ಅಹಂಕಾರಾತ್ ಪಂಚತನ್ಮಾತ್ರಾಣಿ ಪಂಚತನ್ಮಾತ್ರೇಭ್ಯೋ ಪಂಚತನ್ಮಾತ್ರೇಭ್ಯೋ ಪಂಚಮಹಾಭೂತಾನಿ ಪಂಚಮಹಾಭೂತೇಭ್ಯೋ ಖಿಲಂ ಜಗತ್. ಒಟ್ಟು ಹ್ಯಾಂಗೂ ಹೇಳಿ ಎಷ್ಟು ಕಾರ್ಯವಿದೆಯೋ ಅಷ್ಟನ್ನೂ ಕೂಡ ಅನಾತ್ಮವೆದ್ದು ಪಿಂಡ ಬ್ರಹ್ಮಾಂಡದ ಎಲ್ಲ ವ್ಯವಹಾರ ತೋರುವಿಕೆ, ಅಭಿಮಾನ ಬಿಟ್ಟು ಬಿಡೋದು ಅಂದ್ರೆ ಅನಾತ್ಮ ರೂಪ ಬಿಟ್ಬಿಡು, ಕಾರ್ಯದ ಅಭಿಮಾನ ಬಿಟ್ಟು ಆದದ್ದು ಅಷ್ಟು ಬಿಟ್ಟು ಬಿಡೋದು, ಆಗದೇ ಇರುವಂಥದ್ದು ಪಡೆಯೋದು ಅಂದ್ರೆ ಮೋಕ್ಷ. ನೋಡಿ, ದೇಹಾಧೀನ್ ಆತ್ಮತ್ವೇನ ಅನಾತ್ಮರೂಪ ದೇಹಾಧೀನ್ ಆತ್ಮತ್ವೇನ ಯದಾಭಿಮನ್ಯತೆ ಸೋಭಿಮಾನ ಆತ್ಮನೋ ಬಂಧ. ಅನಾತ್ಮರೂಪವಾಗಿರುವಂತಹ ದೇಹಾದಿಗಳಲ್ಲಿ ಆತ್ಮಬುದ್ಧಿ ಅಂದ್ರೆ ಸುಖರೂಪ ಅಲ್ಲದೆ ಇರುವಂತಹ ಪದಾರ್ಥಗಳಲ್ಲಿ ಸುಖದ ಬುದ್ಧಿ. ಸುಖ ಸ್ಯಾತ್ ಸುಖಂ ಸ್ಯಾತ್ ಆತ್ಮನೋ ರೂಪಂ, ಸುಖವಿದು ಆತ್ಮರೂಪ ಸ್ವರೂಪ. ಹೀಗೆ ಆತ್ಮಸ್ವರೂಪದ ಸುಖ ತಾನು ಸುಖವಾಗಿ ಇದ್ದು ತನಕ್ಕಿಂತಲೂ ಬೇರೆ ಎನ್ನುವುದನ್ನು ನಿರ್ಮಿಸಿ ಅದರಲ್ಲಿ ತನ್ನ ಸ್ವರೂಪದ ಆರೋಪ ಅಂದ್ರೆ ಸುಖದ ಆರೋಪ. ಅತಸ್ಮಿಂಸ್ತದ್ಬುದ್ಧಿಯೇ ಅಧ್ಯಾರೋಪ. ಹೀಗೆ ಅಲ್ಲದೆ ಇರುವಲ್ಲಿ ಆ ವಸ್ತುವಿನ ಆರೋಪ ಮಾಡೋದೇ ಅಧ್ಯಾರೋಪ ಎಂದು ಹೇಳಿಸಿಕೊಳ್ಳೋದು. ಅಧ್ಯಾರೋಪಾಪವಾದಾಭ್ಯಾಂ ನಿಷ್ಪ್ರಪಂಚಂ ಪ್ರಪಂಚತೆ. ಹೀಗೆ ಅಧ್ಯಾರೋಪ ಮತ್ತು ಅಪವಾದ. ಅಧ್ಯಾರೋಪ ಅಂದ್ರೆ ಪ್ರಪಂಚ ಆಗಿದೆ ಅಂತ ಹೇಳೋದು ಅಧ್ಯಾರೋಪ. ಮುಂದೆ ವಿವೇಕದಿಂದ ಇದಕ್ಕಿಂತಲೂ ಹೊರತಾಗಿರುವಂತಹ ಒಂದು ಸ್ವರೂಪವಿದೆ, ಅದೇ ಸತ್ಯ ತ್ರಿಕಾಲಾಬಾಧಿತ. ತ್ರಿಕಾಲಾಬಾಧಿತವಾಗಿ ಇರುವಂತಹ ವಸ್ತು ಅಖಂಡವಾಗಿ ಇರುವುದು, ಅಖಂಡವಾಗಿರುವಂತಹ ವಸ್ತು ಅದ್ವಿತೀಯವಾಗಿ ಇರುವುದು. ಅದ್ವಿತೀಯವಾಗಿ ಎಲ್ಲಕ್ಕಿಂತಲೂ ಮೊಟ್ಟ ಮೊದಲಿನ ಕಾರಣ ಅದ್ವಿತೀಯವಾಗಿಯೇ ಇರಬೇಕು. ಎರಡು ಅನಾದಿ ಎರಡು ಅನಂತ ಇರೋದಿಲ್ಲ. ಈ ದೃಷ್ಟಿಯಿಂದ ಒಂದೇ ಸ್ವರೂಪ ಅದ್ವಿತೀಯ ಅಂತ ಆದ್ಮೇಲೆ ದ್ವಿತೀಯತ್ವಕ್ಕೆ ಅಲ್ಲಿ ಏನು ಆಧಾರವೇ ಉಳಿಯುವುದಿಲ್ಲ, ಆದ್ರಿಂದ ಪ್ರಪಂಚ ಆಗಲಿಲ್ಲ ಅಂತ ಒಂದು ತಿಳಿಸು ತಾತ್ಪರ್ಯ. ಹೀಗೆ ಅಧ್ಯಾರೋಪಾಪವಾದದಿಂದ ಈ ಜ್ಞಾನಾಜ್ಞಾನದ ವ್ಯವಹಾರ ನಡೆಯುತ್ತಿದೆ, ಗುರು ಶಿಷ್ಯರ ಪರಂಪರೆ ನಡೆಯುತ್ತಿದೆ. ಅನಾತ್ಮರೂಪ ದೇಹಾದೀನ್ ಆತ್ಮತ್ವೇನ ಯದಾಭಿಮನ್ಯತೆ ಸೋಭಿಮಾನ ಆತ್ಮನೋ ಬಂಧ. ಹೀಗೆ ಅನಾತ್ಮರೂಪವಾಗಿರುವಂತಹ ದೇಹಾದಿಗಳಲ್ಲಿ ಆತ್ಮದ ಅಭಿಮಾನ, ಆತ್ಮಸ್ವರೂಪದ ಅಭಿಮಾನ ಇಟ್ಕೊಳ್ಳೋದು, ತಾನು ಅಂತ ತಿಳ್ಕೊಳ್ಳೋದು, ಛಾಯೆಗೆ ದೇಹ ಭಾವಿಸ್ತಾಂಗೆ, ದೇಹಕ್ಕೆ ತಾನು ಭಾವಿಸೋದು, ಇದು ಅಜ್ಞಾನ. ಅನಾತ್ಮರೂಪೋ ವಿಷಯ ಸಂಕಲ್ಪ ಏವ ದುಃಖಂ. ಈ ದೇಹಾತ್ಮ ಬುದ್ಧಿಯಿಂದಲೇ ವೈಷಯಿಕ ಭಾವನೆ. ತಾನು ಪುರುಷ ಅಥವಾ ಒಂದು ಸ್ತ್ರೀ ಎಂಬ ಭಾವನೆ ಇಟ್ಕೊಂಡು ಬಿಟ್ರೆ ಅದಕ್ಕೆ ತಕ್ಕ ಒಂದು ಸಂಸಾರ ಗಂಟು ಬೀಳುತ್ತೆ. ತಾನು ಪುರುಷನೂ ಅಲ್ಲ ಸ್ತ್ರೀಯೂ ಅಲ್ಲ ಅಂದ್ರೆ ನನಗೆ ದೇಹವೇ ಇಲ್ಲ, ನಿರಾಕಾರ ನಿರ್ಗುಣ ಸ್ವರೂಪ ಅಂತ ಆದ ಮೇಲೆ ದೇಹದ ಪ್ರಪಂಚ ಅಲ್ಲಿ ಇರುವುದಿಲ್ಲ. ಹೀಗಿರೋದ್ರಿಂದ ಎಲ್ಲಾ ವಿಷಯ ಸಂಕಲ್ಪಗಳಿಗೆ ದೇಹಾತ್ಮ ಬುದ್ಧಿ ಮುಖ್ಯ. ದೇಹ ತಾನು ತಿಳ್ಕೊಂಡು ಅದಕ್ಕೆ ಯಾವುದರಿಂದ ಸುಖವಾಗ್ತದೆಯೋ ಅದರಲ್ಲಿ ಸುಖದ ಭಾವನೆ ಇಟ್ಕೊಂಡು ನಡ್ಕೊಳ್ಳೋದು ಇದು ದೇಹಾತ್ಮ ಬುದ್ಧಿ ಮೂಲಕವಾಗಿಯೇ ಸರಿ. ತನ್ನ ಸ್ವರೂಪ ಸುಖ, ಅದನ್ನ ತಾನು ಇಟ್ಕೊಳ್ಬೇಕಾಗಿದೆ. ಅದು ತಾನು ಸುಖ ಸ್ವರೂಪ ಎಂದು ತಿಳಿದ್ಬಿಟ್ರೆ ಅಲ್ಲಿ ಮಾಡುವಂಥದ್ದು ಏನು ಉಳಿಲಿಲ್ಲ. ಸುಖ ತನ್ನ ಸ್ವರೂಪವೆಂದು ಮರೆತು ಇನ್ನೂ ಒಂದು ಬೇರೆ ಯಾವುದಾದ್ರೂ ಸುಖ ಇರ್ಲಿಕ್ಕೆ ಸಾಕು ಎಂದು ನೋಡುವಾಗ ದೃಶ್ಯ ಕಾಣ್ತದೆ. ಅದನ್ನು ಅನುಭವಿಸುವುದಕ್ಕಾಗಿ ಒಂದು ದೇಹ ನಿರ್ಮಾಣ ಆಗ ಅನುಭವ ಬರುತ್ತೆ. ಆ ದೇಹದಿಂದ ಬಾಹ್ಯ ಪದಾರ್ಥಗಳ ಅನುಭವ ಆಗುವುದಕ್ಕಾಗಿ ಇಂದ್ರಿಯಗಳ ಉತ್ಪತ್ತಿ ಆಗ, ಆ ಇಂದ್ರಿಯಗಳ ಮೂಲಕವಾಗಿ ಅನುಭವಿಸಲಿಕ್ಕೆ ವಾಸನೆ ಉತ್ಪನ್ನ ಆಗ್ಬೇಕಾಯ್ತಲ್ಲ, ಆ ವಾಸನೆಯ ರೂಪವಾಗಿರುವಂತಹ ಮನಸ್ಸಿನ ಸಂಕಲ್ಪ ನಿರ್ಮಾಣ ಆಯ್ತು. ಹೀಗೆ ಜ್ಞಾನೇಚ್ಛಾ ಕ್ರಿಯಾಶಕ್ತಿಗಳು ಪ್ರಪಂಚಾಭಿಮುಖ, ಪ್ರಪಂಚದ ಕಡೆಗೆ ಅದು ಅವುಗಳ ಮುಖವಾಗಿ ಎಲ್ಲ ಜ್ಞಾನ ಇಚ್ಛಾ ಕ್ರಿಯಾಶಕ್ತಿಗಳು ಪ್ರಪಂಚದಲ್ಲಿ ದುಡಿಲಿಕ್ಕೆ ಪ್ರಾರಂಭಿಸಿದವು. ಹೀಗಿರೋದ್ರಿಂದ ದೇಹಾತ್ಮ ಬುದ್ಧಿ ಅಂದ್ರೆ ಅನಾತ್ಮ ಸಂಕಲ್ಪ. ದೇಹ ಅಂದ್ರೆ ಆಕಾರ, ಆಕಾರ ಅಂದ್ರೆ ದೃಶ್ಯ, ದೃಶ್ಯ ಅಂದ್ರೆ ಹುಟ್ಟಿದ್ದು, ದೃಶ್ಯ ಅಂದ್ರೆ ಆಕಾರ, ಆಕಾರ ಅಂದ್ರೆ ಹುಟ್ಟಿದ್ದು. ಯಾವುದರಿಂದ ಆಕಾರದ ಮೊದಲು ಏನಿತ್ತು? ನಿರಾಕಾರ. ನಿರಾಕಾರವಾಗಿ ಇದ್ದು ಆಕಾರ ಹೆಂಗ್ ಉಂಟಾಯ್ತು? ನಿರಾಕಾರದಿಂದ ಆಕಾರ ಆಗೋದಿಲ್ಲ. ನಿರಾಕಾರದ ವಿಸ್ಮೃತಿಯಿಂದ ಅದೇ ಒಂದು ಆಕಾರ ರೂಪ. ತಾತ್ಪರ್ಯ ಶಾಸ್ತ್ರದಲ್ಲಿ ಅಂದ್ರೆ ಅವಿದ್ಯಾ ವಿದ್ಯೆ ಈ ಶಬ್ದ ಉಪನಿಷತ್ಗಳಲ್ಲಿ ತುಂಬಾ ಬಂತದೆ. ವಿದ್ಯಾ ವಿದ್ಯೆ ನಿಹತೆ ನಿಹಿತೆ ಯತ್ರ ಗೂಢೆ ಶ್ವೇತಾಶ್ವೇತರದಲ್ಲಿಯೂ ಬಂತದೆ. ವಿದ್ಯಾ ವಿದ್ಯಾಂಚ ಅಸ್ತದ್ವೇದೋ ಹಯಗುಂಸಃ ಈಶಾವಾಸ್ಯದಲ್ಲಿ ಬಂದೆ, ಕಠದಲ್ಲಿ ಬಂದದೆ, ಬೇರೆ ಕಡೆಗೆ ಎಷ್ಟೋ ಕಡೆಗೆ ವಿದ್ಯಾವಿದ್ಯೆ ಬಂದದೆ. ನಿತ್ಯಾಶುಚಿ ಅನಿತ್ಯಾಶುಚಿ ದುಃಖಾನಾತ್ಮಸು ನಿತ್ಯ ಶುಚಿ ಸುಖಾತ್ಮ ಖ್ಯಾತಿರವಿದ್ಯ. ಅನಿತ್ಯ ಅಶುಚಿ ದುಃಖ ಮತ್ತು ಅನಾತ್ಮ ರೂಪವಾಗಿ ಇರುವಂತಹ ದೇಹಾದಿಗಳಲ್ಲಿ ನಿತ್ಯತ್ವದ ಬುದ್ಧಿ. ಅಹನ್ಯಹನಿ ಭೂತಾನಿ ಗಚ್ಚಂತಿ ಯಮಾಲಯಂ ಶೇಷ ಸ್ಥಾವರಮಿಚ್ಛಂತಿ ಕಿಮಾಶ್ಚರ್ಯ ಮತಃಪರ. ಪ್ರತಿ ದಿವಸ ಸಾಯೋರನ್ನ, ಅಂದ್ರೆ ದೇಹ ಬಿಟ್ಟವರನ್ನ ಕಾಣ್ಲಿಕ್ಕಾಗುವುದಿಲ್ಲ. ಅವರು ಬಿಟ್ಟ ದೇಹವನ್ನ ನಾವು ಶವವನ್ನು ಕಾಣುತ್ತೀವಿ. ಸ್ಮಶಾನ ವೈರಾಗ್ಯ ಸ್ವಲ್ಪ ಹೊತ್ತಿಗೆ ಉಂಟಾಗತ್ತೆ, ಆದ್ರೆ ಮತ್ತು ಈ ದೇಹ ಶಾಶ್ವತ ಅಂತಲೇ ತಿಳ್ಕೊಳ್ತೀವಿ ನಾವು. ದೇಹಕ್ಕೆ ನಾಶವಿದೆ ಎಂಬ ಭಾವನೆ ನಮಗೆ ಬರುವುದಿಲ್ಲ. ಮತ್ತು ಜ್ಞಾನವಾಗದೇ ಇರುವುದರಿಂದ ಶರೀರಂ ವಾವಕಿಲೇದಂ ಮ್ರಿಯತೆ ನ ಜೀವ ಆತ್ಮ, ಶರೀರವೇ ಬಿದ್ದು ಹೋಗುತ್ತೆ, ನಷ್ಟವಾಗ್ತದೆ, ಆತ್ಮಸ್ವರೂಪ ಶಾಶ್ವತವಿದೆ ಎಂಬ ಈ ಭಾವನೆಯು ನಮಗೆ ಬರುವುದಿಲ್ಲ, ಸಾಮಾನ್ಯ ಜನರಿಗೆ ಬರುವುದಿಲ್ಲ. ನಿತ್ಯ ಶುಚ, ಹೀಗೆ ಅನಿತ್ಯ ಶುಚಿ ದುಃಖಾನಾತ್ಮಸ್ವ, ಅನಿತ್ಯವಾಗಿ ಇರುವ ಅಶುಚಿಯಾಗಿರುವ ದೇಹಾದಿಗಳಲ್ಲಿ ಅಶುಚಿ ಎಂದು ಸಿದ್ಧ ಮಾಡಿ ತೋರಿಸುವುದೇನು ಬೇಕಾಗುವುದಿಲ್ಲ. ಸ್ವದೇಹ ಶುಚಿಗಂಧೇನ ನ ವಿರಜ್ಜೇತ ಯಃ ಪುಮಾನ್ ವಿರಾಗ ಕಾರಣಂತಸ್ಯ ಕಿಮನ್ಯದುಪದಿಶ್ಯತೆ. ತನ್ನ ದೇಹದ ಅಶುಚಿ ಗಂಧದಿಂದ, ದುರ್ಗಂಧದಿಂದ ಯಾವಾತನಿಗೆ ವೈರಾಗ್ಯ ಉಂಟಾಗುವುದಿಲ್ವೋ ಆತನಿಗೆ ಮತ್ತೇನು ಅಪ ವೈರಾಗ್ಯ ಉಂಟು ಮಾಡುವುದಕ್ಕಾಗಿ ಶಾಸ್ತ್ರಾಧಾರ ಕೊಟ್ಟು ಹೇಳ್ತಕ್ಕದ್ದಿದೆ. ಇದು ಪ್ರತ್ಯಕ್ಷ ಪ್ರಮಾಣ ಅಲ್ಲ. ನೋಡಿ, ಪದೇ ಪದೇ ದೇಹದ ವೈರಾಗ್ಯ ದೇಹ ಕಲಿಸುತ್ತಿರೋದು, ತನ್ನ ಸ್ವಭಾವವನ್ನು ಕಾಣಿಸಿ ತನ್ನ ಮೇಲಿನ ಮೋಹ ಕಡಿಮೆ ಮಾಡುತ್ತಿರೋದು. ಆದರೂ ಕೂಡ ಮೋಹದಿಂದ, ಮೋಹ ಅಂದ್ರೆ ಭ್ರಾಂತಿ, ಅಜ್ಞಾನ, ಮತ್ತು ಈ ದೇಹದ ಮೇಲೆ ಪ್ರೀತಿ ಉಂಟಾಗೋದು.